ಹಲೋ ನಮಸ್ಕಾರ. ನಾವು ಗೋಕಾಕ್ ಹತ್ತಿರ ಇರುವ ಕಲ್ಲೋಳಿ ರಾಯಣ್ಣ ಫಾರ್ಮ್ ಹೌಸ್ ಬಂದಿವಿ. ಇಲ್ಲಿ ಹಲವಾರು ಜಾತಿಯ ಎಮ್ಮೆಗಳು ಅದಾವು. ಯಾವ್ಯಾವ ಅಂತ ಅಣ್ಣ ಇನ್ಫಾರ್ಮೇಶನ್ ಕೊಡ್ತಾನ. ಯಾವ್ಯಾವ ಇಲ್ಲಿ?
ಈ ಸದ್ಯದಾಗ ಮುರ್ರಾ ಜಾಫ್ರ ಅದಾವ್ರಿ.
ಮುರ್ರಾ ಜಾಫ್ರ ಅದಾವ.
ಹಾ,
ಈಗ ನೀವು ಎಲ್ಲಿಂದ ತರ್ತೀರ ನೀವು?
ನಾವ ಇವು ಗುಜರಾತ, ಕಲ್ಯಾಣಿ, ಮುರ್ರಾ, ಹರಿಯಾ.
ಕಲ್ಯಾಣಿ. ಈಗ ನೀವು ಹೋಗಿ ತೊಂಬರ್ತೀರ ಅವ್ರ ಡೀಲರ್?
ಈಗ ನಮಗ್ ತಂದು ಕೊಡೋ ಡೀಲರ್ಗಳು ಅದಾರ. ಹಾ,
ಈಗ ಹಿಂಡುದತ್ತು ಮಾಡ್ತೀರಾ ಇವನ್ನ ಬರೀ ತರುದು ಮಾರುದು ಅಷ್ಟೇ ಮಾಡ್ತೀರ?
ಹಿಂಡು ಇದಿಲ್ಲ ರೀ ನಮ್ದ.
ಹಾ ಅಣ್ಣ.
ಗಬ್ಬ ತರ್ದು ಒಂದ್ 4 ತಿಂಗಳ ಚಕ್ ತಂದ ಇಳ್ಯಾಕ ಅದಕ್ಕೂನ ಸೇಲ್ ಮಾಡ್ತೀವಿ.
ಹಾ, ಈಗ ನೀವು ತಂದಿರ್ತೀರಲ್ಲ ಅಣ್ಣ, ಅವು ಇಳ್ದು ಅಂದ್ರಣ್ಣ
ಇಳಿದು ಅಂದ್ರೆ ಸೇಲ್ ಮಾಡ್ತೀವ್ರಿ.
ಒಂದ್ ತಿಂಗಳಿಗೆ ಎಷ್ಟು ಎಮ್ಮೆ ಸೇಲ್ ಮಾಡ್ತೀರ ನೀವು?
ಒಂದ್ ತಿಂಗಳಿಗೆ ಒಂದ್ 4ರಿಂದ 5 ಎಮ್ಮಿ ಸೇಲ್ ಮಾಡ್ತೀವಿ.
4ರಿಂದ 5.
ಹಾ,
ಇದು ಮತ್ತೆ ಹಿಂಡುದು ಮಾಡ್ಬೇಕಿತ್ತಲ್ಲ ಅಣ್ಣ ನೀವು?
ನಮಗ ಇದ್ರ ಒಳಗ ನಮಗ ಇನ್ಕಮ್ ಅನ್ಸಿದೈತಿ, ಈ ತರ ಇದನ್ ಮಾಡಿದ್ವಿ.
ಹಂಗ ಒಂದೊಂದ್ರ ಬಗ್ಗೆ ಹೇಳ್ಕೊಂತ ಹೋಗೋಣ.
ಇದು ಯಾವ ಜಾತಿ ಅಣ್ಣ ಇದು?
ಅಣ್ಣ ಇವು ಅಣ್ಣ?
ಇವು ಜವಾರಿ ಅನ್ನ, ಜವಾರಿ ಆಕಳ.
ಹಾ, ಮಣಿಪುರದ ಇವು ರೊಟ್ಟಿ ಮಾರಲ್ಲ ಅಣ್ಣ.
ಇಲ್ಲ ಅಣ್ಣ.
ಹಾ,
ಇದು ಯಾವ ತರ ಅಣ್ಣ ಇದೆ?
ಇದು ಮಿಂಡ ಒಳಗ ಬರ್ತೈತಿ, ಯಾವ್ದೋ ಒಂದಿಟ್ಟು ಮಿಕ್ಸ್ ಐತಿ ಅನ್ನೋದು.
ಹಾ,
ಇದು ಯಾವ್ದ ಅನ್ನೋದು ಈಗ
ಇದು ಹಂಗ ಒಂದು ರೇಟ್ ಏನಣ್ಣ
ಈಗ
ಕೊಡೋದಾದ್ರ ಅಣ್ಣ?
ಅಂದ್ರೆ ನೀವು ಕೊಡೋದಾರ ರೇಟ್ ಏನಣ್ಣ ಇದು?
ಈಗ ತುಂಬಿ ಯಾಕೆ ಅದಕ್ಕೂ ನಾ ಕೊಡೋ ರೇಟ್ 1.40 ಮಟ ಅದು ಕೊಡ್ತೇನೆ.
1.40.
1.40 ಅಣ್ಣ.
ಹಾ, ಇದ ಒಂದ್ 14 ಲೀಟರ್ ಮಟ ಹಿಂಡ್ಬೋದ.
ಎಷ್ಟು ಹಿಂಡ್ಬೋದಣ್ಣ? ಎರಡು ಎಳೆ ಕೂಡಿ ಅಣ್ಣ.
ಹಾ, ಎರಡು ಎಳೆ ಕುಡಿ, ಒಂದ್ ಎಳೆಕ್ ಒಂದ್ 7ರಿಂದ 8 ಲೀಟರ್ ಹಿಂಡತೈತೆ.
ಹಾ, ಮತ್ತೆ ಇದನ್ನ ಇದು ಮುರ್ರಾಣ ಯಾವ್ದು?
ಹಾ, ಮೂರ ಅನ್ನೋದು.
ಇದು ಎಷ್ಟು ನಿಂತತನ?
ಇದು ಒಂದ್ 12 ಲೀಟರ್ ಮಟ ಹಿಂಡತೈತೆ.
ಇದು ರೇಟ್ ಏನಣ್ಣ ಇದು ನೀವು ಕೊಡೋದು?
ಇದು ರೇಟ್ ಕೊಡೋದೇನು 1.30, 1.35 ಮಟ ಕೊಡ್ತಾನೆ.
ಅಣ್ಣ ಈಗ
1.35 ಮಟ.
ಹಾ,
ಅಣ್ಣ ಮುಂದೆ
ಅಣ್ಣ ಇದು ಕೋಡ್ ಉದ್ದೈತ್ಲ, ಇದು ಯಾವ್ದು?
ಆ ಜಾಫ್ರಾ ಬರ್ತೈತೆ ಅನ್ನದ.
ಜಾತ್ರಾ.
ಜಾಫ್ರ.
ಹಾ,
ಇದಕ್ಕೆ ಅದಕ್ಕೆ ಏನ್ ಡಿಫ್ರೆನ್ಸ್ ಅಣ್ಣ ಮುರ್ರಾಗ ಮತ್ತೆ ಜಾತ್ರಾಕ?
ಇದಟ್ಟ ಹಾಲ್ ಹೆಚ್ಚ ಕೊಡ್ತೈತೆ ಅಣ್ಣ,
ಹಾ,
ಹಾ,
ಅದಟ್ ಕಮ್ಮಿ ಕೊಡ್ತೈತೆ ಅಣ್ಣ ಹಾಲ.
ಎಷ್ಟು ಲೀಟರ್ ಕೊಡ್ತದಣ್ಣ ಇದು ದಿನಕ್ಕೆ?
ಇದ ಒಂದ್ 16 ಲೀಟರ್ ಮ್ಯಾಗ ಕೊಡ್ತೈತೆ ಅಣ್ಣ, 18 ಲೀಟರ್ ಮಟ ಅದು ಕೊಡ್ತೈತೆ.
ಇದ್ರ ಕಿಮ್ಮತ್ತ
ಇದ್ರ ಕಿಮ್ಮತ್ 1.45 ಅದು ಹೇಳ್ತಿಲ್ಲ ಅಣ್ಣ.
1.45 ಅಣ್ಣ.
1.45.
ಹಾ
ಅಂದ್ರ ಅಲ್ಲಿ ಬಂದ್ರ ಅಂದ್ರೆ ಕಡಿಮೆ ಮಾಡಿ ಕೊಡ್ತೀರ
ಹಾ, ಮಾಡಿಕೊಡ್ತೀರಿ.
ಇದು ಮತ್ತೆ ಇವಕ್ಕೆ ಫುಡ್ ಏನೇನು ಹಾಕ್ತೀರಣ್ಣ?
ಈಗ ನಾವು ಹತ್ತಿಕಾಯಿ ಹಿಂಡಿ ಹಾಕೋಣ, ಶೈಲೇಜ ಈ ತರ ಹಾಕೋಣ.
ಹಾ ಹಾ ಅಣ್ಣ. ಮತ್ತೆ ಅದನ್ನ ಬಿಟ್ಟಣ್ಣ?
ಹಾ,
ಅದನ್ನ ಬಿಟ್ಟು ಈ ಹತ್ತಿಗಳ ಹಿಂಡಿ
ಹತ್ತಿಕಾಯಿ ಹಿಂಡಿ ಬೂಸಾ ಕೊಡ್ತೇವೆ ಸದ್ಯ. ಈಗ ಯಾಕಾಗೋ ಮಟ ಹತ್ತಿಕಾಯಿ ಹಿಂಡಿ ಬೂಸಾ ಕೊಡ್ತೇವೆ.
ಅಣ್ಣ. ಇದುವರೆಗೂ ಹೈಯೆಸ್ಟ್ ಸೋಲ್ಡ್ ಆಗೈತಿ ಎಷ್ಟು ಹೋಗೈತಣ್ಣ ನಿಮ್ಮ ಎಮ್ಮೆ?
ನಮ್ ತಾಕನ 1.70 ಮಟ ಮಾರಿದ್ವಿ.
ಒಂದು
ಒಂದೇ ಎಮ್ಮೆನ
ಹಾ, ಒಂದ ಎಮ್ಮಿ.
ಒಂದು ಎಮ್ಮೆ.
ಎಷ್ಟು ಹಿಡ್ತೈತಣ್ಣ ಅದು?
ಅದ ಒಂದ್ 18 ಲೀಟರ್ ಮಟ ಎತ್ತಾನ, ಮುರ್ರಾ ಎತ್ತಾನ, 18 ಲೀಟರ್ ಮಟ.
ಹಾ,
ಯಾವ್ರವ್ರು ಹೋದ್ರ ನಾವು
ಅದನ್ನ ಈ ಕಡೆ ಮೂಲಿ ಯಾರು ಹೋದಾರ ವ್ಯಾಪಾರಿಗಾರ.
ಅಂದ್ರೆ ಸ್ಟಾರ್ಟಿಂಗ್ ಎಟ್ರಿಂದ ಸಿಗ್ತಾವಣ್ಣ ನಿಮ್ಗೆ ಎಮ್ಮೆ? ಅಂದ್ರೆ ನೀವು ಮಾರೋದಾರ
ಈಗ ನಮ್ ತಾಕ ನಾವ್ ತರದ 90, 1 ಲಕ್ಷ ಕೊಟ್ಟು ತರ್ತೇವ. ನಾ 1.30 ಮುಂದಿನ ವ್ಯಾಪಾರ ನಮ್ದು.
ಈ ಬೀಜ ಹಾಕೋದತ್ತು ಅದನ್ನ ಹೆಂಗ್ ಮಾಡಿದ್ರಣ್ಣ?
ನಾವೆಲ್ಲ ಗಬ್ ಇದ್ದಿದ್ದನ್ನ ತರ್ತೇವ.
ಕಬ್ಬು ಇದ್ದಿದ್ದು
ಗಬ್ ಇದ್ದಿದ್ದು ತಂದಿರ್ತು, ಯಾಕಾದ್ಕೊಂಡು ಕೊಡ್ತೇವೆ.
ಈಗ ಈ ಅಟ್ಟಿ ಕಡಿಮೆ ಇದ್ರ ಯಾವ ಎಮ್ಮೆ ಯಾವ್ದಣ್ಣ ಕಡಿಮೆ ಅನ್ನಕ್ ಸಿಗೋದು ಮಾರೋದು?
ಅಂದ್ರ
ಈ ಕಡಿಮೆ ರೇಟ್ನಾಗ ಐತಪ್ಪ ಅಂದ್ರೆ ಯಾವ ಎಮ್ಮೆ?
ಈ ಸದ್ಯ ಕಮ್ಮಿ ಅಂದ್ರೆ ಇದು ಬರ್ತೈತಿ ಅಣ್ಣ, ಕರ್ನಾಳಿ ಅದು.
ಕರ್ನಾಟಕ.
ಹಾ ಅಣ್ಣ, ಇದು ಕರ್ನಾಳಿ ಬರ್ತೈತಿ ಅಣ್ಣ.
ಏನ್ ರೇಟ್ ಏನ್ ಅಣ್ಣ ಇದ್ರದ್ದು?
ಇದು ರೇಟ 1.10ರ ಮಟ ಕೊಡ್ತೇವೆ ನಾನು.
1.10. ಎಷ್ಟ್ ಲೀಟರ್ ಹಿಡ್ತದಣ್ಣ ಇದು?
ಹಾ, ಇದು ನಮ್ ತಾಕ ಗಬ್ಬಿದ್ದಾಗ 5 ತಿಂಗಳ ಗಬ್ಬಿದ್ದಾಗ ತಂದಾಗ 5 ಲೀಟರ್ ಹಾಲು ಹಿಂಡೈತೆ ಅಣ್ಣ.
ಈಗ ಹಿಂಗ್ ಹೇಳ್ತಾರಣ್ಣ, ಕ್ಲೈಮೇಟಿಗೆ ಅಡ್ಜಸ್ಟ್ ಆಗೋಲ್ಲ, ಮತ್ತೆ ಇಲ್ಲಿ ಊಟ ಸರಿಯಾಗಿ ಇದು ಮೇವು ತಿನ್ನಲ್ಲ ಅಂತ.
ಏ ಇಲ್ಲ ಅಣ್ಣ, ಎಲ್ಲಾ ಆಗ್ತೈತೆ ಅಣ್ಣ, ಎಲ್ಲಾ ಆಕೈತೆ ಆಕೈತೆ.
ಎಲ್ಲ ಅಡ್ಜಸ್ಟ್ ಆಕಾವಣ್ಣ? ಒಟ್ ಹಿಂಗ ಒಣ ಮೇವು.
ಏ ಇಲ್ಲ ಇಲ್ಲ.
ಅಲ್ಲಿಂದ ತರ್ತಾರ, ಇಲ್ಲಿ ಬಂದ್ ನಮ್ ನಾಡಿಗೆ ತೆಗೆದು ಹಾಕ್ಬೇಕು, ಸಟ್ ಆಗ್ಬಿಡ್ತಾವ.
ಹಾ. ಹಾ.
ಇಲ್ಲಿ ಇವ್ರು ಇಟ್ಕೊಂಡ ಮಾರ್ತಾರ.
ಇಲ್ಲ, ಅಂತಿರ್ತಾರಲ್ಲ ಒಬ್ಬೊಬ್ರ, ಇದು ಸಟ್ ಹೋಗುಲ್ಲ ಇಲ್ಲಿ ಹಿಂಗ ಅಥವಾ ಹಂಗ ಹಿಂಗ ಹೇಳ್ತಿರ್ತಾರಲ್ಲ, ಮೇವು ತಿನ್ನುವಂತ ಹೇಳ.
ಹಾ. ಹಾ, ಈ ಕಡಿಮೆ ಅಂದ್ರೆ ಇದು 1 ಲಕ್ಷದಿಂದ ಸ್ಟಾರ್ಟ್ ಐತ್ರಿ.
ಹಾ ಹಾ ಅಣ್ಣ, ನಮ್ ಕಡೆ 1.20ರಂತ್ರ ಹಿಡಿದು 1.60-70ರ ಮಟ ಕೊಡ್ತೇವೆ ನಾವು.
ಈ 50,000 60,000 ಅಂತ ಯಾವ ಕರುಗಳೈತಿ.
ಅವು ಇಲ್ಲ ನಮ್ ಕಡೆ. ಇಲ್ಲ ಅಣ್ಣ, ಕರ್ಗೋಳ ಇಲ್ಲ ಅಣ್ಣ.
ಇವೆಲ್ಲ ಎಷ್ಟೇ ಸುಲಭ ಇಲ್ಲ.
ಇವೆಲ್ಲ ಎರಡನೇ ಸಲದ ಮೂರನೇ ಸಲದು ಹಾಕೊಂಡು.
ಒಂದ್ ವರ್ಷಕ್ಕೆ ಒಂದ್ ಮರಿ ಹಾಕ್ತದ?
ಹಾ ಅಣ್ಣ.
ಎಷ್ಟ್ ತಿಂಗಳ ಕಟ್ತದಣ್ಣ ಇದು?
ಇದ ಒಂದ್ ಹಾಲ ಇಳಿದು ಒಂದ್ 5-6 ತಿಂಗಳಿಗೆ ಹೊಳ್ಳಿ ಕೈತಿವಿ.
ಕಟ್ಟೆ ಬಿಡ್ತೀರಿ. ಅಂದ್ರೆ ಕ್ವಾನಲ್ ಏನ್ ಮಾಡ್ತಾರ, ಸೆಮೆಂಟ್ ಹಾಕ್ತೀರ?
ಈಗ ನಾವ್ ಇದ್ದಿದ್ದೇನ ಗಬ್ ತಂದು ಯಾಕಾದಕ್ಕೂ ನಾವ್ ಕೊಡ್ತೀವಿ ನಾವು
ಅಲ್ಲಿ
ಇವ್ರಲ್ಲಿ ಡೈರೆಕ್ಟ್ ಅವ್ರ
ಇದಿಲ್ಲ.
ನಿಮ್ಗೆ ಏನ
ಹಾ,
ಇಲ್ಲಿ ಡೀಲರ್ಗಳು ಏನಂತಾರಲ್ಲ ಹರಿಯಾಣದಾಗ ಅಥವಾ ಅವರ ಸಮನ್ ಎಲ್ಲ ಇದು ಕ್ವಾಂಡಲ್ ಕಟ್ತಿರ್ತಾರ.
ಅಣ್ಣ, ಆ ಕಡೆ ಸೈಡಿದ್ದು ಆಕಳುಗಳಕ್ಕಿ ಬೇಕಂದ್ರೆ ತರಿಸ್ಕೊಡ್ತೀರ ಜೀರ?
ಆಕಳದು ನಾವ್ ಇದನ್ನ ಮಾಡಿಲ್ಲ ಅಣ್ಣ.
ನೀವು ಅಷ್ಟೇ.
ನಾವು ಒಟ್ಟ ಎಮ್ಮಿ.
ಈ ಎಷ್ಟ್ ಎಕರೆ ಇದು ಮೇವತ್ತು ಏನ ಇದು ಎಕರೆ ಒಳಗ್ ಹಾಕ್ಯಾನ ಏನ್ ಸೈಡ್ ಹಿಂಗ್ ಹೊಲ್ದಾಗ ಸೈಡ್ ಹಾಕಿರ ನಾವು?
ಇದೆಲ್ಲ ನಮ್ಮ ಹೊಲದ ವಡ್ಡಿಗೆ ಮೇವ್ ಹಾಕಿದ್ವಣ್ಣ. ಮೇವ್ ಅದು ಏನ್ ಹಚ್ಚಿಲ್ಲನ, ಎಲ್ಲಾ ವಡ್ಡಿಗೆ.
ಹಾ, ಏನ್ ಮೂರ್ ಟೈಮ್ ಹಾಕ್ತಾರ ನಾನು?
ಹಾ, 3 ಟೈಮ್ ಮೇವ್ ಹಾಕೋಣ.
ಅಣ್ಣ, ಏನಾದ್ರು ತಿಂಗಳಿಗೆ ನಿಮ್ಗೆ ಖರ್ಚು ಎಷ್ಟೈತಿ?
ಇದ ಖರ್ಚನ ಒಂದ್ ಎಮ್ಮಿಗೆ ಒಂದ್ ತಿಂಗಳಿಗೆ ಒಂದ್ 3,000 ಹಿಂಗದು ಬರ್ತೈತಿ.
3,000. ಟೋಟಲ್ ಎಷ್ಟ್ ಅದಾವಣ್ಣ?
ಹಾ, ಈ ಸದ್ಯ ಒಂದ್ 25 ಎಮ್ಮಿ ಅದಾವ.
25 ಅಂದ್ರ ಒಂದ್ ಮೂರ್ ಮೂರ್ ಒಂದ್ 70.
80, 90, 85,000 ರೂಪಾಯಿ ಆತ.
ಹಾ
ಅಂದ್ರೆ ಪ್ರಾಫಿಟ್ ಹೇಳ್ತೀರಿ ಇಲ್ಲಣ್ಣ?
ಹಾ ಅಣ್ಣ, ಐತೆ ಅಣ್ಣ. ಒಂದ್ ಎಮ್ಮಿಂತ್ರ ಒಂದ್ 8,000 ಅದು ಬರ್ತೈತಿ ಅಣ್ಣ ಒಂದ್ ತಿಂಗಳಿಗೆ.
ಮಾರಿರ.
ಹಾ,
ಒಂದ್ ತಿಂಗಳದಾಗ ಎಷ್ಟ್ ಎಮ್ಮಿ ಸೇಲ್ ಮಾಡ್ತೀರಣ್ಣ?
ಒಂದ್ ತಿಂಗಳಿಗೆ ಒಂದ್ 4 ನಂತರ 5 ಎಮ್ಮಿ ಸೇಲ್ ಮಾಡ್ತಾನ.
ಇದು ಯಾವ ತಳಿ ಅಣ್ಣ ಇದು?
ಇದು ಮುರಾ ಬರ್ತೈತಿ ಅನ್ನದ, ಅದ ಜಾಫ್ರಾ ಬರ್ತೈತಿ ಅಣ್ಣ.
ಹಾ,
ಹಾ ಹಾ ಅಣ್ಣ, ಇದು
ಹಿಂಗ ಕೋಡಿದ್ದೆಲ್ಲ ಮುರ್ರಾನ?
ಇದೊಂದು ಅದ್ರ ಡಿಫ್ರೆಂಟ್ ಐತ್ಲ.
ಜಾಫ್ರಾ ಬರ್ತೈತಿ. ಇದು ಜಾಫ್ರಾ ಅಣ್ಣ,
ಹಾ,
ಮತ್ತ
ಆ ಜಾಫ್ರಾ ಮುರಾ ಮಿಕ್ಸ್ ಐತೆ ಅಣ್ಣ.
ಇಂಗ್ಲೀಷ್
ಹಾ
ಕುರಿ ಆಡ ಅವು ಅದಾವಲ್ಲ.
ಹಾ, ಹೌದ ಅವನು.
ಅವು ಹಿಂಗ್ ಮಾರಕಣ ನಿಮಗ ಮನ್ಯಾಗ?
ಏ ಇಲ್ಲ, ನಮ್ಮ ಮನಿಗೆ ಸಾಕಿದ.
ಈ ಆಕಳದ ಯಾಕೆ ಮಾಡಿಲ್ಲ ಅಣ್ಣ ನೀವು?
ಹಾಕೋದು ಅದ ಒಬ್ಬರಿಗೆ ಅದ ಚಲೋ ಅಣ್ಣ, ನಮ್ಗೆ ಇದು ಚಲೋ, ಇದನ್ ಮಾಡಿದ್ವಿ.
ಈ ಹೊರಗಡೆ ಒಂದ್ ನಾಲ್ಕು ಅದಾವಲ್ಲ ನಾವು ಮನಿ ಒಂದ.
ಹಾ, ಮನಿಗೆ ಒಂದು.
ಹೊಲ ಎಷ್ಟೈತಿ?
ಹೊಲ ನಮ್ಮದ್ 45 ಎಕರೆ ಐತೆ ಅಣ್ಣ.
ಏನೇನ್ ಹಾಕ್ತಾರಲ್ಲ?
ಅರಿಶಿನ, ಕಬ್ಬ ಹಾಕೋ.
ಹಾ,
ಅರಿಶಿನ, ಕಬ್ಬಣ.
ಇದು
ಹಾ,
ಮತ್ತೆ ಇದಕ್ಕಾಗಿ ಹುಲ್ಲು.
ಮೇಂಟೆನೆನ್ಸ್ ಇದು ಮೇಂಟೆನೆನ್ಸ್ ಎಷ್ಟು ಜನ ಬೇಕಣ್ಣ ಡೈಲಿ ಇದು ಒಂದ್ 25 ಎಮ್ಮೆ ಮೇಂಟೈನ್ ಮಾಡಕ?
ಈಗ ಇದಕ್ಕೊಂದ್ 4 ಮಂದಿ ಬೇಕಲ್ಲ ಅಣ್ಣ.
ಈಗ ಯಾರ ಎಮ್ಮೆ ಸಾಕಾಣಿಕೆ ಹಿಂಡುದೊತ್ತು ಮಾಡ್ತಾನಂದ್ರ ಏನ್ ಹೇಳ್ತಾರ ನೀವು?
ಮಾಡ್ಲಿ ಅಣ್ಣ, ಚಲೋ ಐತಿ ಮಾಡ್ಲಿ.
ಚಲೋ ಐತಾ?
ಹಿಂಗ ಅದರಿಂದ ಪ್ರಾಫಿಟ್ ಎಲ್ಲ ಇಲ್ಲ ಅಣ್ಣ? ಒಬ್ಬೊಬ್ರು
ಹಾ, ಆಯ್ತು ಆಯ್ತು.
ಅಣ್ಣ, ಈಗ ಇಷ್ಟು ರೊಕ್ಕ ಖರ್ಚು ಮಾಡ್ಕೊಂಡ್ ತಗೊಂಡ್ ಹೋಗ್ತಾರ, ಒಂದೊಂದ್ ಎಮ್ಮಿ ಮೈ ಎತ್ತಿ ಹಾಯ್ತಿರ್ತಾರ.
ಹೇಳ್ತಿರ್ತಾರೋ ಈಗ.
ಹಾ ಅಣ್ಣ.
ಹಂಗ ಖಾತ್ರಿ ಮ್ಯಾಗ ಕೊಡ್ತೀರಿ?
ನಾವ್ ಮೇ ಹೈದನ ಹಾಸು ಇದು ಹಗ್ಗ ತಿನ್ನೋದು ಖಾತ್ರಿ ಕೊಡ್ತೇವೆ ಫುಲ್.
ಫುಲ್ ಖಾತ್ರಿ ಕೊಡ್ತಾರಣ್ಣ.
ಮಾಡಾಕ ಹಂಗ ಮಾಡಾಕತ್ತಿ ಅಂದ್ರ ಹಿಂಗ್ ಮಾರಿರಿ, ಹಂಗ ಮಾಡಾಕತ್ತಿ.
ಹಾ. ಅದ್ ಮಾಡಾಕೈತಂದ್ರ ನಾವು ಹೊಳ್ಳಿ ಅವ್ರಿಗೆ ನಮ್ಗ ಇರ್ತೈತಿ ಅದ.
ಈ ಪ್ರಾಬ್ಲಮ್ ಹೋದ್ ಬೇರೆ ಎಕ್ಸ್ಚೇಂಜ್ ಮಾಡಿ ಕೊಡ್ತೀರಿ?
ಹಾ ಹಾ.
ಹಂಗಿದ್ರ ಚಲೋ ಬಿಡೋಣ. ಈಗ ಒಂದಷ್ಟ್ ಜನ ಹೇಳ್ತಿರ್ತಾರ, ನಾ ಹಿಂಗ ಈ ಫಾರ್ಮ್ ಹೌಸ್ ಮಾಡ್ರಿ ಎಲ್ಲಾ ಲುಕ್ಸಾನ್ ಆಕೈತಿ, ಲಾಭ ಆಗುಲ್ಲ ಅಂತ ಹೇಳಿ. ಅಂತವ್ರಿಗೆ ಏನ್ ಹೇಳ್ತಾರ ನೀವು?
ಮಾಡಿದವ್ರಿಗೆ ಚಲೋ ಐತಣ್ಣ, ಮಾಡಲ್ದಾರಿಗೆ ಸುಮಾರ ಐತಿ.
ಅದ್ ಕರೆ ಬಿಡೋಣ. ಈಗ ಒಂದಷ್ಟ್ ಜನ ಹೇಳ್ತಿರ್ತಾರ ಹಂಗ, ಏ ಅದರಿಂದ ಏನ್ ಲಾಭ ಇಲ್ಲ ಹಂಗ ಹಿಂಗ ಅಂತ ಕೆಲಸ.
ಹಾ ಅಣ್ಣ.
ಅಣ್ಣ, ನೀವು ಒಂದೊಂದ್ ಹಿಂಗ್ ಹೆಚ್ಚಿಗೆ ಮಾಡ್ಕೊಂತ ಹೋದ್ರೆ ನಮ್ಮ ಮೊದ್ಲ ಒಮ್ಮೆ ಎಷ್ಟು ತಂತಿದ್ರಿ?
ಏ ಒಂದ್ ತಂದಿದ್ವಿ ಅಣ್ಣ.
ಹಾ.
ಹಾ.
ಒಂದ್ರಂತ್ರ ಈಗ ಒಂದ್ 30 ಎಮ್ಮಿ ಆಗಿದ್ವು ಅಣ್ಣ.
ಈ ಸ್ಟಾರ್ಟಿಂಗ್ ಒಮ್ಮೆ 10 20 ಹಿಂಗ್ ತೊಗೊಂಬರಂಗಿಲ್ಲ, ಒಂದ್ ನಾಲ್ಕ್ ನಾಲ್ಕು.
ಇಲ್ಲ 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 ಅಣ್ಣ, ಒಂದ್ರಂತ್ರ ಚಾಲೂ ಮಾಡಿದ್ವಿ ನಾವು.
ಎಷ್ಟು ವರ್ಷ ಆಯ್ತಣ್ಣ ಇದು ಮಾಡಾಕತ್ತಿ?
ಈಗ ಒಂದ್ 3, 3.5 ವರ್ಷ ಆದ ಅಣ್ಣ. ಹಾ.
ಇದ್ರ ಬಗ್ಗೆ ಮಂದಿಗೆ ಹೆಂಗ್ ಗೊತ್ತಾಗತ್ತ ನೀವು ತೊಗೊಂಬಂದಿರಿ ಅಂತ, ಹೊಸ ಹೊಸ ತೊಗೊಂಬಂದಿರಿ ಅಂತ ಹೇಳಿ?
ಈಗ ಬರ್ತಿರ್ತೈತೆ ಅಣ್ಣ ನಮ್ಮ ಮಂದಿ.
ಹಾ, ಇಲ್ಲಿ ಬಂದ್ ಬಂದ್ ನೋಡ್ಕೊಂಡ್ ಹೋಗ್ತಿರ್ತಾರನ.
ಬಂದ್ ಬಂದ್ ನೋಡಿ ಹೋಗ್ತೈತೆ ಅಣ್ಣ. ನಾವ್ ಕೊಡೋದು ಒಂದ್ 15 ದಿನ ಇರ್ತಾನ, ವ್ಯಾಪಾರ ಆಕೈತಿ.
ಎಲ್ಲೆಲ್ಲಿ ಬಂದು ಒಯ್ತಾರ?
ನಾವ್ ಈ ಕಡೆ ಬೆಂಗಳೂರ, ಇದು ಹಾವೇರಿ ಮಠ ಕೊಟ್ಟವನ್.
ಹಾವೇರಿ ಮಠ.
ಹಾ.
ಅವ್ರ ಬಂದು ಇಲ್ಲೇ ಬಂದು ಒಯ್ತಾರ?
ಹಾ, ಇಲ್ಲೇ ಬಂದ್ ಹೋದಾರ.
ನೀವು ನೀವು
ಏ ಇಲ್ಲ ಅಣ್ಣ, ನಾವ್ ಇಲ್ಲೇ ವ್ಯಾಪಾರ ಆಗುದು ಇಲ್ಲೇ.
ಬೇಕಾದವ್ರು ನೀವೇ ಹೋಗಿ ಕೊಡಂಗಿಲ್ಲ?
ಇಲ್ಲ ಇಲ್ಲ ಅಣ್ಣ, ಬೇಕಾದಾರ ಇಲ್ಲಿ ಬಂದ್ ಬರ್ಬೇಕು ಒಯ್.
ಅಣ್ಣ, ಅದು ಒಂದು ಬಿಳಿ ಟೈಪ್ ಐತಲ್ಲ.
ಅದ್ ಕಲರ್ ಒಂದ್ ಸ್ವಲ್ಪ ಬಿಳಿ ಐತಲ್ಲ ಅಣ್ಣ, ಅದು ಕೆಂಪ ಬಿಳಿ.
ಹಾ ಅಣ್ಣ.
ಅದ್ ಯಾವ್ದನ ಅದು?
ಅದ
ಆದ್ರ ಅದ್ರಾಗ ಡಿಫ್ರೆನ್ಸ್ ಏನ ಇವಕ್ಕ ಅದಕ್ಕೆ ಏನ್ ವ್ಯತ್ಯಾಸ? ಏನ್ ಕೊಡ್ಬೇಕಲ್ಲ ಹಾಲು?
ಇದ ಒಂದ್ 14 ಲೀಟರ್ ಮಟ ಕೊಡ್ತೈತೆ ಅಣ್ಣ.
ಹಾ.
ಇದು ಮೂರನೇ ಸಲ ಏನ್ ಈಗ ಯಾಕೆ ಆಗೈತೆ ಅಣ್ಣ ಅದ.
ಹಾ.
ಹಾ.
ಈಗ ಈಗ ಒಂದ್ ಮೂರ್ನಾಲ್ಕು ದಿನದಾಗ ಬರ್ತೈತೆ ಅಣ್ಣ.
2 ದಿನ
ಈಗ ಹಾ ಅಣ್ಣ.
ಈಗ ಒಂದ್ ಎಮ್ಮಿ ತಗೊಂಡಿರ್ತಾರಣ, ಇದು ಎಷ್ಟ ಕರ ಹಾಕ್ಬೋದ? ಅಂದ್ರ ವರ್ಷಕ್ಕೆ ಒಂದ್ ಒಂದ್ ಹಾಕ್ತದ?
ಹಾ, ವರ್ಷಕ್ ಒಂದ್ ಹಾಕೈತೆ ಅಣ್ಣ.
ಹಾ, ಅಂದ್ರ ಇಲ್ಲ ಐದ್ ಸೂಲ್ ಮಟ, ಏಳ್ ಎಂಟು ಸೂಲ.
ನೀವ್ ಒಂದ್ ಏಳ್ ಎಂಟ್ ಸಲ. ಹಾ, ಇದಾಕೈತಿ.
ಆ ಕಡೆ ಅಷ್ಟ್ ಇದು ನೋಡಿ.
ಎಷ್ಟು ಮಂದಿ ನೀವು ಅಂತಂದ್ರ?
ಈಗ ನಾವ ನಮ್ಮ ಅಪ್ಪಗಳು ಐದ್ ಮಂದಿ ಅದಾರಣ್ಣ. ಅವ್ರ ಹೊಟ್ಟೆಲೆ ನಾವ್ 10 ಮಂದಿ ಅದಾರ.
ಹುಡುಗರು.
10 ಮಂದಿ ಅಂದ್ರೆ ಇದು ಅವಿಭಕ್ತ ಕುಟುಂಬ.
ಹಾ.
ಕೂಡು ಕುಟುಂಬ ಅದ.
ಹಾ.
ಟ್ರ್ಯಾಕ್ಟರ್ ಎಷ್ಟು ಅದ?
ಟ್ರ್ಯಾಕ್ಟರ್ ಒಂದ್ ಐದ್ ಅದಾವಣ್ಣ.
ಇವ್ರಿಗೆ ಅಣ್ಣ ತಮ್ಮಗಳು ಏನ್ ಮಾಡ್ತಾರ?
ನಾವೆಲ್ಲ ಈಗ ಒಬ್ಬ ಡಾಕ್ಟರ್ ಅದಾನಣ್ಣ, ಉಳ್ಕಿದಾರೆಲ್ಲ ರೈತರ ಅದಾನ.
ಹೊಲ ಮನೆ ಇದು ವ್ಯಾಪಾರ.
ಹಾ ಅಲ್. ಹಾ.
ಈ ಹೊಲದಿಂದ ಹೆಂಗ್ ಐತನ ಪ್ರಾಫಿಟ್?
ಚಲೋ ಐತಣ್ಣ.
ಈ ಕಬ್ಬ, ಅರಿಶಿನ.
ಹಾ, ಅರಿಶಿನ ಕಬ್ಬ ಚಲೋ ಐತಿ.
ಈ ಅರಿಶಿನ ಏನ್ 3 ತಿಂಗಳು ಬೆಳೆನ?
ಏ ಇಲ್ಲಣ್ಣ, ಅದು ವರ್ಷದ ಬೆಳೆನ.
ಅದು ವರ್ಷದ?
ಕಬ್ಬಿನ್ಯಾಗ ಹಾಕ್ತಾರಲ್ಲ?
ಏನಣ್ಣ?
ಅರಿಶಿನ
ಅರ್ಶಿನ.
ಇಲ್ಲಣ್ಣ.
ಸಪ್ರೇಟ್ ಹಾಕ್ತಾರ?
ಕಬ್ಬಿನ್ಯಾಗ ಹಾಕೋದಿಲ್ಲ ಅಣ್ಣ. ಅದ ಹಡ್ಡಿ ಎಲ್ಲಾ ಮುಗಿದ ಪುನಃ ಹೊಳ್ಳಿ ಕಬ್ಬ ಹಚ್ತಾರ. ಅದ್ರ ಒಳಗ ಎಲ್ಲೇರ ಒಂದೊಂದ್ ನಟ್ಟಿರ್ತೈತಿ ಅದು.
ಕಬ್ಬು ಅಷ್ಟೇ ಹಾಕ್ತೀರ ಅಣ್ಣ, ಮತ್ತೇನು
ಹಾ ಅಣ್ಣ.
ಅದ್ ಇಳುವರಿ ಹೆಂಗ್ ಬರ್ತೈತಣ್ಣ ಅರ್ಶಿನದ್ದು?
ಬೇರೆ ಹಾಕ್ತೀರ?
ಅದ ಈಗ ನಾವ್ ಮಾಡಿದ್ದ ಈ ದನಗಳೆಲ್ಲ ಅದಕ್ಕಾಗ್ಯಾನ, ಗೊಬ್ಬರಕ್ಕಾಗೆ.
ಹಾ.
ಹಾ.
ಈಗ ಅರಿಶಿನ ಹಚ್ಚದ ಪಟ್ಟಿಗೆ ಗೊಬ್ಬರ ಕಡಿತಾನ.
ಹಾ.
ಹಾ.
ಅದ್ರ ಸಲುವಾಗಿ ಮಾಡಿದ್ದೇನ. ಒಂದ್ ಎಕರೆಕ್ ಒಂದ್ 40, 35, 30 ಕ್ವಿಂಟಲ್.
ಈಗ ಕ್ವಿಂಟಲ್ ಕ್ವಿಂಟಲ್ ಒಂದ್ ಕ್ವಿಂಟಲ್ ಏನ್ ಐತಣ್ಣ?
ಕ್ವಿಂಟಲ್ಗೆ ಅದ ಈಗ 2 ವರ್ಷದಿಂದ 20,000 ಮಾರೈತನ,
ಹಾ.
ಹಾ.
12,000 ಮಾರೈತಿ, 8,000 ಮಾರೈತಿ, 35,000 ಮಾರಿ.
ಹೈಯೆಸ್ಟ್ ರೇಟ್ ಎಷ್ಟು ಕೊಟ್ಟಿರ ನೀವು ಒಂದ್ ಕ್ವಿಂಟಲ್ಗೆ ಅರ್ಶಿನ?
ಈಗ ನಾವು ಒಂದ್ 8 ಕ್ವಿಂಟಲ್ ನಾವ್ ಒಂದ್ 35,000 ಮಾರಿದ್ವಿ.
ಒಂದ್ ಕ್ವಿಂಟಲ್ಗೆ 35,000.
ಹಾ.
ಕಡಿಮೆ ಅಂದ್ರಣ್ಣ?
ಕಡಿಮೆ ಅಂದ್ರ 18,000 ಮಾರಿದ್ವಿ ನಾವು.
18,000.
ಹಾ.
ಒಟ್ಟು 15ರ ಮ್ಯಾಗ ಇರ್ತೈತೆ.
ಹಾ, ಈಗ ಒಂದ್ 3 ವರ್ಷ ಆತ, ಚಲೋ ಬಂದೈತಿ ರೇಟ್. ಹಾ.
ಕಬ್ಬನ ಹೆಂಗ್ ಇಳುವರಿ?
ಕಬ್ಬ 70, 80 ಬೀಳತ್ತ.
ಈ ಬೇರೆ ಸರ್ಕಾರಿ ಗೊಬ್ಬರ ಹಾಕೋಲ್ಲ
ಏ, ಎಲ್ಲಾ ಹಾಕೋಣ.
ಅದನ್ನು ಹಾಕ್ತೀರ?
ಅದ್ನು ಹಾಕೋಣ. ಈಗ ಗೊಬ್ಬರ ಹಾಕ, ಇದನ್ನ ಸಗಣಿ ಗೊಬ್ಬರ ಹಾಕ ಹೆಚ್ಚ ಹಾಕೋ.
ಈಗ ಹೆಚ್ಚ ಹಾಕ್ತೀರ ಅದನ್ನ ಹಾಕ್ತೀರಿ.
ಅದ್ನು ಹಾಕೋಣ.
ಸರಿ, ಅದನ್ನ ಹಾಕ್ಬಾರ್ದು, ಹೊಲ ಬಾಳ ಆಕೈತೆ ಅಂತಾರ.
ಈಗಿಂದ ಬಂದೈತೆ ಅಣ್ಣ, ಹಂಗ ಹಾಕೋದ.
ಹಾಕೋ ತನಕ ರಿಸಲ್ಟ್ ಬರಂಗಿಲ್ಲ.
ಹಾ, ಅಲ್ಲೆಟ್ ಬಾ ಮನಿ.
ಹಾ, ನಾವು.